ಅಶ್ವಿನಿ ಪುನೀತ್ ರಾಜ್ಕುಮಾರ್ಗೆ ರಾಜ್ಯಸಭೆ ಟಿಕೆಟ್ ನೀಡೋದಕ್ಕೆ ಬಿಜೆಪಿ ಮುಂದಾಗಿತ್ತು. ರಾಜ್ಯ ಬಿಜೆಪಿಯಿಂದ ಅಶ್ವಿನಿ ಪುನೀತ್ಗೆ ಟಿಕೆಟ್ ನೀಡುವ ಪ್ರಸ್ತಾಪ ಆಗಿತ್ತು. ರಾಜ್ಯ ಬಿಜೆಪಿಯ ಪ್ರಸ್ತಾಪಕ್ಕೆ ಹೈಕಮಾಂಡ್ ಓಕೆ ಅಂತ ಕೂಡ ಹೇಳಿತ್ತು. ಕರ್ನಾಟಕದಿಂದ ಒಬಿಸಿ ವರ್ಗಕ್ಕೆ ರಾಜ್ಯಸಭಾ ಸ್ಥಾನ ಅಂತ ಹೈಕಮಾಂಡ್ ಹೇಳಿತ್ತು. ಅಭ್ಯರ್ಥಿಯ ಹೆಸರು ಶಿಫಾರಸ್ ಮಾಡಿ ಅಂತ ಹೈಕಮಾಂಡ್ ಸೂಚನೆ ಕೊಟ್ಟಿತ್ತು. ಆಗ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಹೆಸರು ಪ್ರಸ್ತಾಪ ಮಾಡಿತ್ತು ರಾಜ್ಯ ಬಿಜೆಪಿ. ಲೋಕಸಭಾ ಚುನಾವಣೆ ದೃಷ್ಟಿಯಲ್ಲಿಟ್ಕೊಂಡು ಅಶ್ವಿನಿ ಹೆಸರು ಪ್ರಸ್ತಾಪ ಮಾಡಿತ್ತು. ಆಗ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಒಂದು ಒಳ್ಳೆ ಆಯ್ಕೆ ಅಂತ ಹೈಕಮಾಂಡ್ ಕೂಡ ಹೇಳಿತ್ತು. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಒಪ್ಕೊಳ್ತಾರಾ ಅನ್ನೋದನ್ನ ತಿಳಿಸಿ ಅಂತ ಹೈಕಮಾಂಡ್ ಕೇಳಿತ್ತು. ಹೈಕಮಾಂಡ್ ಸೂಚನೆಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನ ರಾಜ್ಯದ ನಾಯಕರು ಸಂಪರ್ಕಿಸ್ತಾರೆ. ಬಿಜೆಪಿ ನಾಯಕರ ಪ್ರಸ್ತಾಪವನ್ನ ಅಶ್ವಿನಿ ಪುನೀತ್ ರಾಜ್ಕುಮಾರ್ ನಿರಾಕರಿಸಿದ್ದಾರೆ. ರಾಜಕೀಯದಿಂದ ನಮ್ಮ ಕುಟುಂಬ ದೂರ ಅಂತ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಖಡಾಖಂಡಿತವಾಗಿ ಹೇಳ್ತಾರೆ. ಆ ನಂತರ ನಾರಾಯಣ ಭಾಂಡಗೆಗೆ ಟಿಕೆಟ್ ಘೋಷಣೆ ಆಗತ್ತೆ. ಪ್ರಶಾಂತ್, ಪುನೀತ್ ರಾಜ್ಕುಮಾರ್ ಅವರು ಇದ್ದಷ್ಟು ಕಾಲ ಸ್ವತಃ ಶಿವರಾಜ್ಕುಮಾರ್ ಅವರ ಪತ್ನಿ ಗೀತಾ ಶಿವರಾಜ್ಕುಮಾರ್ ಅವರು ಅಖಾಡಕ್ಕೆ ಇಳಿದಿದ್ರು ಕೂಡ ಪುನೀತ್ ರಾಜ್ಕುಮಾರ್ ಆ ಡಿಸ್ಟೆನ್ಸ್ ಅನ್ನ ಕಾಯ್ದುಕೊಂಡಿದ್ರು. ರಾಜಕೀಯದಿಂದ ನಾನು ದೂರ, ಪ್ರಚಾರಕ್ಕೂ ನಾನು ಬರೋದಿಲ್ಲ ಅಂತ. ಈಗ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕೂಡ ಅದೇ ಹಾದಿಯಲ್ಲಿ ಸಾಗಿದ್ದಾರೆ.
ನೋಡಿ, ರಾಜ್ಯ ಬಿಜೆಪಿಗೆ ಒಂದು ರಾಜ್ಯಸಭಾ ಸ್ಥಾನ ಸಿಗುತ್ತೆ ಅನ್ನೋದು ಗೊತ್ತಾದ ಮೇಲೆ ಅನೇಕ ಬೇರೆ ಬೇರೆ ಪ್ರಯತ್ನವನ್ನು ಮಾಡ್ತಾಯಿದ್ರು. ಆದರೆ ಬಿಜೆಪಿ ಹೈಕಮಾಂಡ್ ಹೇಳ್ತು, ಒಕ್ಕಲಿಗ ವಿರೋಧ ಪಕ್ಷದ ನಾಯಕ ಮತ್ತು ಲಿಂಗಾಯತ ಬಿಜೆಪಿ ರಾಜ್ಯಾಧ್ಯಕ್ಷ ಇರುವಾಗ better to give it for backward communities ಅಂತಕ್ಕಂಥ ಒಂದು ಮಾತನ್ನು ಹೈಕಮಾಂಡ್ ಹೇಳಿದ ಮೇಲೆ ರಾಜ್ಯ ಬಿಜೆಪಿ ನಾಯಕರು ಈಗ ಮೊದಲು ಈಶ್ವರಪ್ಪನವ್ರ ಹೆಸರು ಹೋಯಿತು, ಈಶ್ವರಪ್ಪನವ್ರು ಬೇಡ ಅಂತಾಯಿತು. ನಂತರ ಈಡಿಗ ಸಮುದಾಯಕ್ಕೆ ಪ್ರಾತಿನಿಧ್ಯವನ್ನು ಕೊಟ್ಟರೆ ಒಳ್ಳೆಯದು, ಯಾಕಂದರೆ ಈಡಿಗ ಸಮುದಾಯ 3-4 ಜಿಲ್ಲೆಗಳಲ್ಲಿದೆ, ಈಡಿಗ ಸಮುದಾಯಕ್ಕೆ ಕೊಡಬೇಕು ಅಂತಕ್ಕಂಥದ್ದಾದಮೇಲೆ ಮೊದಲು ಹೆಸರು ಹೊಳೆದಿದ್ದೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು. ಬಿಜೆಪಿ ಹೈಕಮಾಂಡ್ಗೂ ಕೂಡ ಅಶ್ವಿನಿ ಪುನೀತ್ ಅವರು ಒಪ್ಕೊಳ್ತಾ ಇದ್ದರೆ ನಮ್ಮದೇನು ಅಭ್ಯಂತರ ಇಲ್ಲ, ನೀವು ಅವ್ರನ್ನ ಕೇಳಿ ನೋಡಿ ಅಂತ ಹೇಳಿದಾಗ ರಾಜ್ಯ ಬಿಜೆಪಿ ನಾಯಕರು ಹೋಗಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನು ಕೇಳಿದರು, ರಾಜ್ಯಸಭೆ ಚುನಾವಣೆಗಳಿವೆ, ನಾವು ನಿಮ್ಮನ್ನು ಬಿಜೆಪಿ ಅಭ್ಯರ್ಥಿ ಮಾಡ್ತೀವಿ, ಪಾರ್ಲಿಮೆಂಟಿಗೆ ಕಳಿಸ್ತೀವಿ, ನಮ್ಮ ಅಭ್ಯರ್ಥಿ ಆಗಿ ಅಂತಕ್ಕಂಥದ್ದನ್ನು ತುಂಬ ನಯವಾಗಿ, ಅಂದರೆ ಅವರು ಇಲ್ಲ ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂಥೇಳಿ ನಂತರ ಯಾರದೋ ಕಡೆಯಿಂದ ಹೇಳಿಸಿದ್ರು ಅನ್ನೋದನ್ನು ಬಿಜೆಪಿ ನಾಯಕರು ಹೇಳಿದರು. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಒಂದು ಒಂದು ಕೆಟಗರಿಕಲಿ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ, ನಮಗೆ ರಾಜಕಾರಣ, ನಾವು ರಾಜಕಾರಣಕ್ಕೆ ಬರೋರಲ್ಲ ಅಂತಕ್ಕಂಥದ್ದನ್ನು.
ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಈ ರೀತಿ ಅನೇಕ ಒತ್ತಡಗಳಿದ್ದವು. ನೋಡಿ, ನೀವು ಆಗಿನ ಕಾಲದಲ್ಲಿ ನೋಡಿ, MG Ramachandran ತಮಿಳುನಾಡಿನ ಪ್ರಖ್ಯಾತ ನಟ, ಪಾಲಿಟಿಕ್ಸಿಗೆ ಬಂದರು. ಅದಕ್ಕಿಂತ ಮುಂಚೆ ಕರುಣಾನಿಧಿ ಸ್ಕ್ರೀನ್ ಪ್ಲೇ ರೈಟರ್ ಇದ್ದರು ತಾನೆ,
ಕರುಣಾನಿಧಿ ಹೌದು, ಸ್ಕ್ರೀನ್ ಪ್ಲೇ ರೈಟರ್ ಇದ್ದರು.
ಅವರು ರಾಜಕಾರಣದಲ್ಲೇ ಇದ್ದರು. ನಂತರ ಆಂಧ್ರದಲ್ಲಿ 83ರಲ್ಲಿ NTR ಪಾಲಿಟಿಕ್ಸಿಗೆ ಬಂದರು, ಮುಖ್ಯಮಂತ್ರಿ ಆದರು.
NTR.
MG Ramachandran ಬಂದರು, ಮುಖ್ಯಮಂತ್ರಿ ಆದರು. ಸಹಜವಾಗಿ ಕರ್ನಾಟಕದಲ್ಲಿ ಆ ರೀತಿಯ ದಂತಕಥೆ, ಸಿನಿಮಾದಲ್ಲಿ ದಂತಕಥೆ, ಸಿನಿಮಾ ಅಂದರೆ ಬಹುಶಃ ಕರ್ನಾಟಕದ ಜನಮಾನಸದಲ್ಲಿ ಜಾತಿಯನ್ನು ಮೀರಿ ಪ್ರೀತಿಸಿದ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಯಾರಿದ್ದಾರೆ ಅವರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಬರ್ತಾರೆ.
ಹೌದು,
ಆ ಕ್ರೇಜ್ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಆಗ ಇತ್ತು. ಅದನ್ನು ಸುಲಭವಾಗಿ ಇಲ್ಲಿ ಪಾಲಿಟಿಕ್ಸಿಗೆ ಬಳಸ್ಕೊಳ್ಬಹುದಿತ್ತು ಡಾಕ್ಟರ್ ರಾಜ್ಕುಮಾರ್. ಅನೇಕರು ಹೇಳ್ತಾರೆ ಕರ್ನಾಟಕದಲ್ಲಿ ನಡೆಯಲ್ಲ, ಈ ಸಿನಿಮಾ ಕರ್ನಾಟಕದಲ್ಲಿ ನಡೆಯಲ್ಲ ಅಂತ. ಡಾಕ್ಟರ್ ರಾಜ್ಕುಮಾರ್ ಮನಸ್ಸು ಮಾಡಿದರೆ ಏನಾಗ್ತಿತ್ತು ಅಂತ ನಮ್ಗೆ ಗೊತ್ತಿಲ್ಲ.
ಇಂದಿರಾ ಗಾಂಧಿ ಅವರ ವಿರುದ್ಧ ಸೆಣಸಾಡೋದಕ್ಕೆ ಅವ್ರ ಪ್ರಯತ್ನ ಅವರನ್ನ ಇಳಿಸ್ಬೇಕು ಅಂತ ಪ್ರಯತ್ನ ಆಗಿತ್ತು.
ಇಂದಿರಾ ಗಾಂಧಿ ವಿರುದ್ಧ, ಇಂದಿರಾ ಗಾಂಧಿ ಚಿಕ್ಕಮಗಳೂರಿಗೆ ಬಂದಾಗ ಅವ್ರ ವಿರುದ್ಧ ಡಾಕ್ಟರ್ ರಾಜ್ಕುಮಾರ್ ನಿಲ್ಲಬೇಕು ಅಂತಕ್ಕಂಥ ಒಂದು ಪ್ರಯತ್ನವೂ ಕೂಡ ನಡೆದಿತ್ತು. ಡಾಕ್ಟರ್ ರಾಜ್ಕುಮಾರ್ ಇಲ್ಲ ಅಂದರು. ಬಟ್ ಅದಕ್ಕಿಂತ ಮುಂಚೆ ಗೋಕಾಕ್ ಚಳುವಳಿಯ ನಂತರ ಅವರು ಉತ್ತರ ಕರ್ನಾಟಕದಾದ್ಯಂತ ಪ್ರವಾಸ ಮಾಡಿ ಬಂದ ನಂತರ ಡಾಕ್ಟರ್ ರಾಜ್ಕುಮಾರ್ ಅವರ ಹ್ಯೂಜ್ ಪಾಪ್ಯುಲಾರಿಟಿ ಇತ್ತು.
ಹೌದು, ಹ್ಮ್
ಚುನಾವಣೆಗೆ ನಿಂತಿದ್ದರೆ ಒಂದು ನನಗನ್ಸುತ್ತೆ ಕರ್ನಾಟಕದಲ್ಲಿ ಬಿಡಿ, ಈಗ JDS ಪ್ರಾದೇಶಿಕ ಪಕ್ಷ ಇದೆ, ಆದರೆ ಅದಕ್ಕೊಂದು ಜಾತಿಯ ಟಿಂಟ್ ಇದೆ.
ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಯಾರಾದರೂ ಪ್ರಾದೇಶಿಕ ಪಕ್ಷ ಕಟ್ಟಿ ಅದನ್ನು ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯಾಗಬಹುದು ಅಂತಕ್ಕಂಥ ಹೆಸರಿದ್ದರೆ ಅದು ಡಾಕ್ಟರ್ ರಾಜ್ಕುಮಾರ್ದವ್ರದ್ದು ಮಾತ್ರ ಇತ್ತು.
ಹ್ಮ್ ಹ್ಮ್
ಆದರೆ ಅಣ್ಣವ್ರು ಒಪ್ಪಲಿಲ್ಲ. ಆಗ ಅಣ್ಣವರು ಅವರು ತಮ್ಮ ಎಂದಿನ ಶೈಲಿಯಲ್ಲಿ ನನಗೇನು ರಾಜಕಾರಣ ಅರ್ಥ ಆಗುತ್ತೆ ಅನ್ನೋದನ್ನು ರಾಜಕೀಯ ಪಕ್ಷಗಳಿಗೆ ಹೇಳ್ತಾಯಿದ್ರು. ಅದರರ್ಥ ಅವರು ರಾಜಕಾರಣದ ರಾಜಕೀಯ ವ್ಯಕ್ತಿಗಳ ಜೊತೆ ಸಂಬಂಧ ಇರಲಿಲ್ವ? ಇತ್ತು. ಬಂಗಾರಪ್ಪ ಅವರ ಬೀಗರಾಗಿದ್ದರು, ಗೀತಾ ಶಿವರಾಜ್ಕುಮಾರ್ ಸೊಸೆಯನ್ನು ತೆಗೆದುಕೊಂಡು ಬಂದರು.
ಹೌದು, ಸೊಸೆ.
ಈ ರೀತಿ ಸಂಬಂಧಗಳು, ವೇದಿಕೆ ಹಂಚ್ಕೊಳ್ಳೋದು ಅದು ಬೇರೆ. ಆದರೆ ಎಂದೂ ಕೂಡ ಡಾಕ್ಟರ್ ರಾಜ್ಕುಮಾರ್ ರಾಜಕೀಯಕ್ಕೆ ಬರುವ ಪ್ರಸ್ತಾವನೆಯನ್ನು ಸ್ಪಷ್ಟವಾಗಿ ತಿರಸ್ಕರಿಸಿದರು.
ತಳ್ಳ
ಪುನೀತ್ ಅದನ್ನೇ ಪಾಲಿಸ್ಕೊಂಡು ಬಂದಿದ್ದರು. ಸ್ವತಃ ಗೀತಾ ಶಿವರಾಜ್ಕುಮಾರ್ ಚುನಾವಣೆಗೆ ನಿಂತ, ಅನೇಕರು ಹೇಳ್ತಾರೆ ಗೀತಾ ಶಿವರಾಜ್ಕುಮಾರ್ ಹಾಗಿದ್ದಲ್ಲಿ ಪಾಲಿಟಿಕ್ಸಿಗೆ ಬಂದಿಲ್ಲ ಅಂತ. ನೋಡಿ, Geetha Shivarajkumar is the daughter of Bangarappa.
Bangarappa, right.
ಅವರು ನಾನು ರಾಜ್ಕುಮಾರ್ ಅವರ ಸೊಸೆ ಅಂತ ಶಿವಮೊಗ್ಗದಲ್ಲಿ ಓಟ್ ಕೇಳಿದ್ದನ್ನು ನಾನು ನೋಡಿಲ್ಲ. ಅವರ ಕುಟುಂಬದ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕುಮಾರ್ ಬಂಗಾರಪ್ಪಗೂ ಮಧು ಬಂಗಾರಪ್ಪಗೂ ಒಂದು ಫೈಟ್ ನಡೆದಾಗ ಅವರ ಕುಟುಂಬದ ಒಟ್ಟಾರೆ ಸಮೀಕರಣಗಳ ಅರ್ಥದಲ್ಲಿ ಗೀತಾ ಶಿವರಾಜ್ಕುಮಾರ್ ಹೋಗಿ ಶಿವಮೊಗ್ಗದಲ್ಲಿ ಚುನಾವಣೆ ನಿಂತಿದ್ದೌದು. ಆದರೆ ಅವರು ಬಂಗಾರಪ್ಪನವರ ಪುತ್ರಿಯಾಗಿ ಚುನಾವಣೆಗೆ ನಿಂತರು. ಅದರಲ್ಲಿ ಎಲ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಫ್ಯಾಮಿಲಿ ಏನಿದೆ ಅದು ಹೋಗಿ ಪ್ರಚಾರ ಮಾಡಿದ್ದು, ಪ್ರೊಆಕ್ಟಿವ್ ಆಗಿ ಏನೋ ಒಂದು ರೋಲನ್ನು ನಿಭಾಯಿಸಿದ್ದನ್ನು ನಾವು ನೋಡಲಿಲ್ಲ. ಅದಕ್ಕೆ ತಕ್ಕಂತೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕೂಡ ನನಗೆ ಈ ಪಾಲಿಟಿಕ್ಸ್ ಬೇಡ, ನಮ್ಮ ಕುಟುಂಬ ರಾಜಕಾರಣದಿಂದ ದೂರ ಇದೆ ಅಂತಕ್ಕಂಥದ್ದನ್ನು ತುಂಬ ನಯವಾಗಿ ರಾಷ್ಟ್ರೀಯ ಪಕ್ಷಕ್ಕೆ ಅರ್ಥ ಮಾಡಿಸಿದ್ದಾರೆ. ನನಗೊಬ್ಬ ರಾಜಕೀಯ ವರದಿಗಾರನಾಗಿ ಪಾಲಿಟಿಕ್ಸನ್ನು ಹತ್ತಿರದಿಂದ ನೋಡ್ತಾರೆ ನನಗನ್ಸೋದು ಭಾವನಾ, ಈ ರಾಜಕೀಯ ಜಗತ್ತಲ್ಲಿ ಮಹತ್ವಾಕಾಂಕ್ಷೆಗಳು, ಆಸೆಗಳು, ಅದು ಭಗ್ನ ಆಗೋದು, ನನಗೆ ಬೇಕು ನನಗೆ ಬೇಕು ನನಗೆ ಇದೇ ನಡೆದಿರುತ್ತೆ, ಬೇರೆ ಏನು ನಡೆದಿರುತ್ತೆ ಹೇಳಿ ರಾಜಕಾರಣದಲ್ಲಿ? ನನಗದು ಬೇಕು, ನನಗಿದು ಬೇಕು, ನನಗಿದು ಬೇಕು, ನನಗದು. ಈ ಕಡಿಮೆ ನನಗೆ ತೋಟಗಾರಿಕೆ ಇಲಾಖೆ ಬೇಡ, ನನಗೆ PWD ಬೇಕು.
ಅದಾದ ಮೇಲೆ ನನ್ನ ಮಕ್ಕಳಿಗೂ ಬೇಕು.
ಅಲ್ಲ, ನಂಗೆ PWD ಬೇಡ, ನಂಗೆ DCM ಬೇಕು, ನಂಗೆ DCM ಬೇಡ, ನನಗೆ ಮುಖ್ಯಮಂತ್ರಿ ಬೇಕು. ಸಹಜ, ನಾನು ತಪ್ಪನ್ನಲ್ಲ. ಆದರೆ ಕೆಲವೇ ಕೆಲವು ವ್ಯಕ್ತಿಗಳು ಅಧಿಕಾರ ಮನೆ ಬಾಗಿಲಿಗೆ ಬಂದಾಗ ಅದನ್ನು ನಾನು ತಿರಸ್ಕಾರ ಅಲ್ಲಲ್ಲ, ಅದನ್ನು ಪಕ್ಕಕ್ಕೆ ಸರಿಸುವ ಧೈರ್ಯವನ್ನು ತೋರ್ತಾರೆ ಮತ್ತು ಆ ರೀತಿಯಾಗಿರ್ತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ಪ್ರಕಟಿಸ್ತಾರೆ. ಅದಕ್ಕೆ ಇಚ್ಛಾಶಕ್ತಿ ಸರಿಯಾದ ಶಬ್ದ ಅಲ್ಲ ಅಂತ ಅನಿಸುತ್ತೆ. ಆ ರೀತಿಯಾಗಿರ್ತಕ್ಕಂಥ ನನಗಿದೆ ಬೇಡಪ್ಪ, ನಾನು ಹೋಗೋಲ್ಲ ಅನ್ನೋ ಅಂಥವ್ರಿಗೊಂದು ಸೆಲ್ಯೂಟ್ ಹೇಳಬೇಕು ಯಾವಾಗ. ಯಾಕಂದರೆ ನಾನು ಈ ರಾಜಕೀಯ ದಿನಾವೂ ನೋಡ್ತೀವಿ, ದಿನಾ ಬರ್ತಾರೆ ಟಿಕೆಟ್, ನಾನು ಹಂಗೆ ಕೆಲಸ ಮಾಡಿದ್ದೀನಿ, ನಾನು ಹಿಂಗೆ ಕೆಲಸ ಮಾಡಿದ್ದೀನಿ, ನನ್ನ ಬಳಿ ಇಷ್ಟು ಓಟಿವೆ, ನನ್ನ ಬಳಿ.
ಅಲ್ಲ, ರಾಜಕೀಯದ ದಾಹ ಮುಗಿಯೋದಿಲ್ಲ ಪ್ರಶಾಂತ್.
ಹಾಂ, ಇದು ಸರಿಯಾದ ಶಬ್ದ.
ಒಂದು ಸಲ ಒಬ್ಬರು ಶುರು ಆದ್ರೆ ಮುಗಿಯೋದಿಲ್ಲ. ನನಗೆ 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 ನನಗಾದ ಮೇಲೆ ನನ್ನ ಮಗನಿಗೆ, ಮಗಳಿಗೆ, ಸೊಸೆಗೆ, ಅಳಿಯನಿಗೆ, ಅದಾದ ಮೇಲೆ ಮೊಮ್ಮಕ್ಕಳಿಗೆ, ಮೊಮ್ಮಕ್ಕಳ ಮಕ್ಕಳಿಗೆ.
8 ತಲೆಮಾರಿಗೆ, 8 ತಲೆಮಾರು. ಹಾಗಾಗಿ ಅಂಥ ಸಂದರ್ಭದಲ್ಲಿ ಅಶ್ವಿನಿ ಪುನೀತ್ ಅವರ ಒಂದು ನಿರ್ಧಾರ, ಅವ್ರು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಸ್ವತಂತ್ರರು, she is a independent woman.
Right
ಆದರೆ ಈ ರೀತಿ ಅಧಿಕಾರ ಬಂದಾಗ ಅದನ್ನು ಪಕ್ಕಕ್ಕೆ ಸರಿಸ್ತಕ್ಕಂಥ ಒಂದು ಧೈರ್ಯವನ್ನು ತೋರೋದೇನಿದೆ ಅಲ್ವಾ. ಧೈರ್ಯ ಅಂದರೆ ಅನೇಕರು ಏನು ಮಾಡ್ತಾರೆ, ಅಯ್ಯೋ ನಾನು ಮಾಡಲ ಬೇಡ, ಅಧಿಕಾರ ದಿಲ್ಲಿಗೆ ಹೋಗ್ಲಿಕ್ಕೆ ಅವಕಾಶ, ಪಾರ್ಲಿಮೆಂಟಲ್ಲಿ ಇವೆಲ್ಲ ಇರುತ್ತಲ್ಲ. ಆದರೆ ಇಲ್ಲ, ನಮ್ಮ ಕುಟುಂಬದ ವ್ಯವಸ್ಥೆಯಲ್ಲಿ ನಾವು ರಾಜಕಾರಣಕ್ಕೆ ಬಂದವರಲ್ಲ. ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನು ನಾನು ಪಾಲಿಟಿಕ್ಸಿಗೆ ತಳಕು ಹಾಕಿ, ಅಂದರೆ ಪಾರ್ಟಿ ಪಾಲಿಟಿಕ್ಸಿಗೆ, ಈಗ BJP ಅಭ್ಯರ್ಥಿ ಆದರೆ ನಿಶ್ಚಿತವಾಗಿ ಕಾಂಗ್ರೆಸ್ನವರು ವ್ಯಗ್ರರಾಗ್ತಾರೆ, ಆ ಪಾರ್ಟಿ ಪಾಲಿಟಿಕ್ಸಿಗೆ ನಾವು ಬರೋರಲ್ಲ.
ರೈಟ್, ನಾವು ಬರೋದಿಲ್ಲ ಅಂತ ನಿರ್ಧಾರ ತಗೊಂಡಿದ್ದಾರೆ. ಎಸ್, ಇಂತಹ ನಿರ್ಧಾರ ತೆಗೆದುಕೊಳ್ಳೋದಕ್ಕೂ ಮನಸ್ಸು ಬೇಕಾಗತ್ತೆ. ಒಂದೊಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ. ಬ್ರೇಕ್ನ ನಂತರ ಈ ರಾಜ್ಯಸಭೆ ಎಲೆಕ್ಷನ್ ಇದೆಯಲ್ಲ, ಅದರಲ್ಲಿ ಬಹಳ ದೊಡ್ಡ ಪಾಲಿಟಿಕ್ಸ್ ರಾಜ್ಯದಲ್ಲಿ ನಡೀತಾ ಇದೆ.
ನನಗೆ ಈ ಶಿವಣ್ಣ, ರಾಘಣ್ಣ, ಪುನೀತ್, ಯಾಕಂದರೆ ಅವರು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಭಾಳ ಅವ್ರ ನಿರ್ಧಾರ, ಪಾರ್ವತಮ್ಮ, ಆದರೆ ಒಬ್ಬ ಸೊಸೆಯಾಗಿ ಅಶ್ವಿನಿ ಪುನೀತ್ ತೆಗೆದುಕೊಂಡ ನಿರ್ಧಾರ ನನಗೆ ಭಾಳ ಒಂದು ಮೆಚ್ಚುಗೆಗೆ ಪಾತ್ರ ಅಂತ ಅನಿಸುತ್ತೆ.
ರೈಟ್ ರೈಟ್, ಒಂದೊಂದು ಚಿಕ್ಕ ಬ್ರೇಕ್ ತಗೋಣ. ಬ್ರೇಕ್ನ ನಂತರ ಮತ್ತಷ್ಟು ಸುದ್ದಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.